Welcome to wishful aduge Mane.
Welcome to Wishful Aduge Mane.
So ನೋಡಿ, ಇವತ್ತು ನಾವು ಇಲ್ಲಿ ಸ್ಪ್ರೌಟ್ಸನ್ನು ತಗೊಂಡಿರೋದು. ಸೊ ಇದು ಹೆಸರು ಕಾಳು ಸ್ಪ್ರೌಟ್ಸು.
ಹೌದು, ಹೆಸರು ಕಾಳನ್ನ ನೆನೆಸಿ ಮೊಳಕೆ ಕಟ್ಟಿ ಮೊಳಕೆ ತಗೊಂಡಿರೋದು.
ಸೊ ಹೌದು. ಸೊ ಇವತ್ತು ನಾವು ಒಂದು ತುಂಬ ಹೆಲ್ದಿ ರೆಸಿಪಿ, ಅದನ್ನು ಹೆಸರು ಕಾಳಿಂದ ಮಾಡ್ತಾ ಇದ್ದೀವಿ. ಹೆಸರು ಕಾಳನ್ನು ನೈಟಕ್ಕೆ ನೆನೆಸ್ಬೇಕು ಆಶಾ. ನೈಟಕ್ಕೆ ನೆನೆಸಿ ಬೆಳಗ್ಗೆ ನೀವು ಮತ್ತೆ ಅದನ್ನ ನೀರನ್ನು ತೆಗೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಸ್ಪ್ರೌಟ್ಸ್ ಯೂಶ್ವಲಿ ನಾವು ಯಾವ ಥರ ಮಾಡ್ತೀವಿ, ಹೌದು, ಆ ಥರ ಮೊಳಕೆನ ಕಟ್ಟಬೇಕು.
ಮೊಳಕೆ ಕಟ್ತೀವಲ್ಲ, ಆ ಥರ ಮೊಳಕೆ ಕಟ್ಕೊಳ್ಳೋದು. ಹ್ಞೂ,
ಸೊ ಮೊಳಕೆ ಕಟ್ಟಿರೋದು ಏನಾಗುತ್ತಂದರೆ, ಬರೇ ನಾವು ಅದರಿಂದ ಪಲ್ಯ ಮಾಡ್ತೀವಿ, ಗೊಜ್ಜು ಮಾಡ್ತೀವಿ, ಸಾಂಬಾರು ಮಾಡ್ತೀವಿ.
ಸಾಂಬಾರು ಮಾಡ್ತೀವಿ. ಹಾಂ,
ಇವತ್ತು ನಾವೊಂದು ತುಂಬ ಡಿಫ್ರೆಂಟ್ ರೆಸಿಪಿ, ಮಕ್ಕಳು ಅಂತೂ ಸ್ಪ್ರೌಟ್ಸ್ ನೋಡಿದರೆ ಇದೇ ರೆಸಿಪಿ ಬೇಕು ಅಂತ ಕೇಳ್ತಾರೆ. ಅಷ್ಟು ಈಸಿನೂ ಇದೆ, ಅಷ್ಟೇ ಹೆಲ್ದಿ ಕೂಡ ಇದೆ. ಮುಂದೆ ಇವತ್ತೇ ನಾವು ಆ ರೆಸಿಪಿನ ನೋಡ್ತಾ ನೋಡ್ತಾ ನಿಮಗೆ ಅದರದ್ದು ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಕೂಡ ನಾನು ನಿಮಗೆ ಹೇಳ್ತೀನಿ, ಮೊಳಕೆಯಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದ್ದಾವೆ ಅಂತ. ಸೊ
ನೀವು ಹೇಳ್ತೀರಾ ಮೊಳಕೆ ಕಾಳಿಂದ ಈ ಥರ ಕೂಡ ಮಾಡ್ಬೋದಾ ಅಂತೇಳಿ.
ಹೌದು, ನಿಜ.
ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡೋಣ ಬನ್ನಿ.
ನೋಡಿ, ಮೊದಲು ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀವಿ. ಇಲ್ಲಿ ಮೊಳಕೆ ಬಂದಿರೋ ಹೆಸರು ಕಾಳನ್ನ ಸೇರಿಸ್ಕೊಳ್ತಾ ಇದೀವಿ. ಈ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟಿದೆ. ಅದರ ಜೊತೆಗೆ ನಾನು ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡ್ ಬರ್ತೀನಿ.
ಇದು ಫೈನಾಗಿ ಪೇಸ್ಟ್ ಆಗಬೇಕಲ್ಲ ಆಶಾ.
ಹೌದು, ಸಣ್ಣದಾಗಿ ಪೇಸ್ಟ್ ಆಗಬೇಕು.
ಸೊ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡು ಬಂದಿರೋದು. ಈ ಪೇಸ್ಟ್ ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ ಆಶಾ.
ಹಾಂ
ಸ್ವಲ್ಪ ತರಿ ತರಿ ಇದ್ದರೆ ನಡೆಯುತ್ತೆ, ಬಟ್ ತುಂಬ ಜಾಸ್ತಿ ತರಿ ತರಿ ಇರಬಾರ್ದು.
ಹಾಂ ಹಾಂ
ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಪಾತ್ರೆನ ತಗೊಂಡಿರೋದು.
ನೋಡಿ,
ಈ ಪಾತ್ರೆ ಒಳಗಡೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ, ಒಂದು ಅರ್ಧ ಕಪ್ಪಷ್ಟು ರಾಗಿ ಫ್ಲೋರು, ರಾಗಿ ಹಿಟ್ಟು, ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು.
ಹೌದು. ನೋಡಿ, ಎಲ್ಲ ಹಿಟ್ಟು ಕೂಡ ಹೆಲ್ದಿಯಾಗಿರೋದೆ.
ಹೌದು
ನಾವಿಲ್ಲಿ ಯಾವುದಕ್ಕೂ ಮೈದಾ ಬಳಸ್ತಾ ಇಲ್ಲ.
ಹೌದು. ಸೊ ಇಲ್ಲಿ ಯಾರಿಗಾದರೆ ಶುಗರ್ ಇದೆ ಅನ್ನೋರು, ನಾನು ಫಸ್ಟ್ ಅಕ್ಕಿ ಹಿಟ್ಟು ಹಾಕ್ದಲ್ಲ, ಆ ಅಕ್ಕಿ ಹಿಟ್ಟನ್ನು ಸ್ಕಿಪ್ ಮಾಡಿಬಿಟ್ಟು ಅಲ್ಲಿ ನೀವು ಜೋಳದ ಹಿಟ್ಟು ಅಥವಾ ಸಜ್ಜೆ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು, ಮಿಲೆಟ್ಸ್ ಹಿಟ್ಟನ್ನು ಅದನ್ನು ಬಳಸ್ಬೋದು.
ಹ್ಞೂ ಹಾಂ ಹಾಂ ಮಿಲೆಟ್ ಸೆಟ್ಟು. ಹ್ಞೂ ಹ್ಞೂ ಹಾಂ
ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ನೋಡಿ, ಇವಾಗ ನಾವು ಏನು ಸ್ಪ್ರೌಟ್ಸನ್ನು ಮಿಕ್ಸಿಗೆ ಹಾಕೊಂಡು ಬಂದ್ವಲ್ಲ ಆಶಾ, ಸ್ಪ್ರೌಟ್ಸು ಮತ್ತು ಅದ್ರ ಜೊತೆ ಹಸಿಮೆಣಸಿನ್ಕಾಯಿನ, ಸೊ ಆ ಮಿಕ್ಸರನ್ನು ಇದ್ರ ಒಳಗಡೆ ಹಾಕೊಳ್ಳೋಣ.
ಹ್ಞೂ ಹೌದು.
ಇದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಳ್ಳೋಣ. ನೋಡಿ, ಈ ಥರ. ನೋಡಿ, ಇಷ್ಟೆಲ್ಲ ಹಾಕೊಂಡ ನಂತರ ಇದನ್ನು ನಾವು ಚಪಾತಿ ಹದದ ಥರ ಕಲಿಸ್ಕೋಬೇಕು ಆಶಾ.
ಹ್ಞೂ ಹ್ಞೂ
ಯೂಶ್ವಲಿ ನಾವು ಹೆಂಗೆ ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ ಅದೇ ಥರ.
ಹೌದು.
ಬಟ್ ನೀವು ಚಪಾತಿಗೆ ಹಿಟ್ಟು ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪ ಲೂಸ್ ಕಲಿಸ್ಕೋತಿದ್ರೆ ಅದ್ರಕ್ಕಿಂತನೂ ಒಂದು ಸ್ವಲ್ಪ ಟೈಟಾಗಿರಬೇಕು.
ಹ್ಞೂ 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 ಇಲ್ಲಿ ಮೂರು ಥರ ಹಿಟ್ಟುಗಳು ಸೇರಿದೆ.
ಹೌದು
ಅದು ಸ್ವಲ್ಪ ನೀರು ಹಾಕಿದ್ದೀವಿ ನಾವು. ಮೊದಲು ಅದ್ರಲ್ಲಿ ಕಲಸಿ ನೋಡ್ಕೊಬೇಕಲ್ವಾ?
ಹೌದು. ಸೊ ನೀವು ಎಷ್ಟು ಸ್ಪ್ರೌಟ್ಸನ್ನು ಬಳಸ್ತೀರಾ ಅಷ್ಟೇ ಒಳ್ಳೆಯದು. ಸೊ ಇದನ್ನು ಚಪಾತಿ ಹದಕ್ಕೆ ಕಲಿಸ್ಕೊಂಡು ಬರೋಣ ಆಶಾ.
ಓಕೆ, ನೋಡಿ ಈ ಥರ ಕಲ್ಸ್ಕೊಂಬರ್ಬೇಕು. ನಾನು ಮತ್ತೆ ಒಂದು ಸ್ವಲ್ಪನೂ ನೀರು ಹಾಕಿಲ್ಲ. ನೋಡಿ, ಆ ನೀರಲ್ಲೇ ಮಿಕ್ಸಿ ಜಾರಿಗೆ ಹಾಕೊಂಡ್ವಲ್ಲ, ಅದೇ ನೀರಲ್ಲೇ ನಾನು ಕಲಿಸ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು ಐದು ನಿಮಿಷ ರೆಸ್ಟಿಗೆ ಇಡೋಣ.
ನೋಡಿ, ಒಂದು ಐದು ನಿಮಿಷ ರೆಸ್ಟಿಗೆ ಇಟ್ಕೊಂಬರೋಣ. ಮೊಳಕೆ ಕಾಳುಗಳಿಂದ ಪ್ರತಿಭಾ ಎಷ್ಟೊಂದು ಬೆನಿಫಿಟ್ಸ್ ಇರುತ್ತೆ.
ಹ್ಞೂ ಹೌದು
ಪ್ರೋಟೀನ್ ಮಾತ್ರ ಇದೆ ಅಂತ ಅನ್ಕೊಂಡಿದ್ವಿ. ಯಾವ್ಯಾವ ಥರ ಬೆನಿಫಿಟ್ಸ್ ಇದೆ ಅದರಲ್ಲಿ?
ನೋಡಿ, ಸ್ಪ್ರೌಟ್ಸಿಂದ ಫಸ್ಟ್ ಅಂದರೆ ಮಕ್ಕಳಿಗೆ ರಿಚ್ ಇನ್ ಪ್ರೋಟೀನು, ಆಮೇಲೆ ಸುಮಾರು ವಿಟ್ಯಾಮಿನ್ಸ್ಗಳಿದ್ದಾವೆ. ಇಡೀ ದಿನಕ್ಕೆ ಬೇಕಾಗಿರುವಂಥ ಬ್ಯಾಲೆನ್ಸ್ಡ್ ಡೈಟ್ ನಮ್ಗೆ ಸಿಗೋದು ಬರೀ ಸ್ಪ್ರೌಟ್ಸಿಂದ.
ಹಾಂ ಹಾಂ
ಅಥವಾ ನೀವು ಪಲ್ಸೆಸನ್ನು ಕನ್ಸ್ಯೂಮ್ ಮಾಡ್ಬೋದು, ಅಥವಾ ಗ್ರೇನ್ಸನ್ನು ಕನ್ಸ್ಯೂಮ್ ಮಾಡಿ, ಇಲ್ಲಾಂದರೆ ದಾಲನ್ನು ಕನ್ಸ್ಯೂಮ್ ಮಾಡಿ. ಸೊ ಇಡೀ ದಿನಕ್ಕೆ ಆಶಾ ನಾವು ಒಂದು ಯಾವುದೇ ಆಗಲಿ, ಅದು ಕಾಳುಗಳಾಗಲಿ ಬೇಳೆಗಳಾಗಲಿ ಏನೇ ಆಗಲಿ, ಸ್ಮಾಲ್ ಕ್ವಾಂಟಿಟಿನೇ ಇರಲಿ, ಅಷ್ಟಾದರೆ ನಾವು ಇಡೀ ದಿನಕ್ಕೆ ಅಷ್ಟಾದರೆ ನಾವು ಕನ್ಸ್ಯೂಮ್ ಮಾಡಲೇಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಯಾಕಂದರೆ ನಾವು ವೆಜಿಟೇರಿಯನ್ ಇರೋದ್ರಿಂದ ನಮಗೆ ಕರೆಕ್ಟ್ ಅಮೌಂಟಲ್ಲಿ ನಮಗೆ ನ್ಯೂಟ್ರಿಷನ್ ಬೇಕಂದರೆ ಈ ಥರ ಸ್ಪ್ರೌಟ್ಸ್ಗಳು ಮತ್ತು ಕಾಳುಗಳು ತಿನ್ನಬೇಕು.
ಹ್ಞೂ ಹ್ಞೂ
ಇವಾಗ ಬಂದುಬಿಟ್ಟು ಹೆಸರು ಕಾಳಿಂದ ನಮಗೆ ಮೇನ್ ಅಂದರೆ ಯಾರಿಗಾದರೆ ಬಿ ಪಿ ಮತ್ತು ಶುಗರ್ ಇರೋರು ನೀವು ಬೆಳಗ್ಗೆ ಎದ್ಬಿಟ್ಟು ಆ ನೆನೆಸಿರೋ ಸ್ಪ್ರೌಟ್ಸನ್ನು ನೀವು ಹಾಗೇ ತಿನ್ಕೋಬಹುದು.
ಹ್ಞೂ ಓ, ನೆಂದಿರೋ ಮೊಳಕೆ ಕಾಳನ್ನ ನಾವು ಹಾಗೆ ತಿನ್ಕೊಬೋದು.
ಹೌದು, ಹಾಗೆ ತಿನ್ಕೋಬಹುದು.
ಓಕೆ.
ಇಲ್ಲ ನಮಗೆ ಹಾಗೆ ಹೋಗಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪು ಅಥವಾ ಪೆಪ್ಪರನ್ನು ಸ್ಪ್ರಿಂಕಲ್ ಮಾಡಿನೂ ತಿನ್ಕೋಬಹುದು.
ಹ್ಞೂ ಹ್ಞೂ ಓಕೆ.
ಇಲ್ಲ ಅಂದರೆ ಒಂದು ಸ್ವಲ್ಪ ಆಲಿವ್ ಆಯಿಲನ್ನು ಹಾಕಿಬಿಟ್ಟು ಜಸ್ಟ್ ಫ್ರೈ ಮಾಡಿಬಿಟ್ಟು ಆ ಥರನೂ ತಿನ್ಕೋಬೋದು.
ಹಾಂ
ಬಟ್ ಎನಿ how ಯಾವುದೇ ಒಂದು ವೇಯಿಂದ ನಮಗೆ ಅದು ಹೊಟ್ಟೆಯಲ್ಲಿ ಹೋಗಿರಬೇಕು, ಅದು ಒಂದು ಬೆನಿಫಿಟ್ಸು.
ಹಾಂ ಹಾಂ
ಇನ್ನೊಂದಂದರೆ ಕೊಲೆಸ್ಟ್ರಾಲ್ ಲೆವೆಲ್ನು ಕಡಿಮೆ ಮಾಡುತ್ತೆ.
ಓಕೆ.
ವೇಟ್ ಲಾಸ್ ಮಾಡೋರಿಗೆ ಅದು ತುಂಬ ಬೆನಿಫಿಷಿಯಲ್ ಇದೆ.
ಹ್ಞೂ ಸಣ್ಣ ಆಗಬೇಕು ಅಂದ್ಕೊಂಡವ್ರಿಗೆ ಮೊಳಕೆ ಕಾಳು ತುಂಬ ಯೂಸ್ ಆಗುತ್ತೆ.
ಹೌದು ಹೌದು.
ಹಾಂ,
ಸೊ ಮೊಳಕೆ ಕಾಳಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ದಾವೆ. ಸೊ ಅದನ್ನ ಆ್ಯಡ್ ಮಾಡಿಬಿಟ್ಟು ಒಂದು ಹೆಲ್ದಿ ರೆಸಿಪಿನ ಇವತ್ತು ನಾವು ಸ್ಪ್ರೌಟ್ಸಿಂದ ಯಾವ ಥರ ಮಾಡೋದು ಅಂತ ಇವಾಗಂತೂ ಹಿಟ್ಟು ಕಲಸಿಟ್ಟಿದ್ದೀವಿ.
ಹೌದು ಹೌದು. ಇವಾಗ
ಈಗ ನೆಕ್ಸ್ಟ್ ಅದಕ್ಕೆ ಇನ್ನೂ ಏನು ಪ್ರಿಪ್ರೇಷನ್ ಮಾಡಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇಲ್ಲೊಂದು ಬೌಲನ್ನು ತಗೊಂಡ್ಬಿಟ್ಟು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮು, ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಆನಿಯನು, ಇದು ಎಲ್ಲನೂ ನೀವು ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ. ಇದನ್ನು ಬಿಟ್ಟು ಬಿಟ್ಟು ನಿಮ್ಮ ಮನೆಯಲ್ಲಿ ಇರುವಂಥ ತರಕಾರಿನ ಇದೇ ಥರ ಸಣ್ಣದಾಗಿ ಕಟ್ ಮಾಡಿ. ಇವನ್ ಕಾಲಿಫ್ಲವರ್ ಇದ್ರೂ ಅದನ್ನು ಸಣ್ಣದಾಗಿ ಕಟ್ ಮಾಡಿ.
ಬಿಸಿನೀರಿಗೆ ಹಾಕಿ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ.
ಕ್ಯಾಬೇಜ್ ಸಾಕಾಗುತ್ತೆ. ಇವನ್ ಕ್ಯಾಬೇಜು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕ್ಯಾರೆಟ್ ಇದ್ದರೆ ಅದನ್ನು ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಸೊ ಈ ಥರ ಎಲ್ಲ ವೆಜಿಟೇಬಲ್ಸನ್ನು ನೀವು ಇದ್ರ ಒಳಗಡೆ ಹಾಕ್ಕೋಬೋದು.
ಹ್ಞೂ
ಈವನ್ ಕ್ಯಾಪ್ಸಿಕಮನ್ನು ಆಶಾ, ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರೋದ್ರಿಂದ ನಮಗೆ ಕ್ಯಾ ಕ್ಯಾಪ್ಸಿಕಮಿಂದನೂ ತುಂಬ ಬೆನಿಫಿಟ್ಸ್ಗಳಿದ್ದಾವೆ.
ಹೌದು, ಆ ಟೇಸ್ಟ್ ಕೂಡ ಕೊಡುತ್ತೆ.
ಹೌದು.
ಹ್ಞೂ
ಸೊ ಇವಾಗ ಇದ್ರ ಒಳಗಡೆ ಏನೇನು ಸ್ಪೈಸಸನ್ನು ಹಾಕ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ತಂದೂರಿ ಮ್ಯಾವ್ನೀಸನ್ನು ತಗೊಂಡಿದ್ದೀನಿ, ವೆಜ್ ತಂದೂರಿ ಮ್ಯಾವ್ನೀಸ್.
ಓಕೆ. ಹ್ಞೂ ಹ್ಞೂ
ಇದನ್ನಿಲ್ಲ ಅಂದರೆ ನೀವು ಪಿಜ್ಜಾ ಮಿಕ್ಸನ್ನು ಹಾಕೋಬೋದು, ಬಟ್ ಇದು ಆಪ್ಷನಲ್ ಇದೆ.
ಹಾಂ
ಇಲ್ಲ ಅಂದ್ರೂ ತಲೆ ಕೆಡಿಸ್ಕೋಬೇಡಿ, ಬಟ್ ಇದು ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದು ಒಂದು ಸ್ವಲ್ಪ ಹಾಕೊಳ್ಳೋಣ, ಒಂದೂವರೆ ಸ್ಪೂನಷ್ಟು ಹಾಕೊಂಡಿರೋದು. ಇಲ್ಲಿ ಇವಾಗ ನಾನು ವೆಜ್ ವೈಟ್ ಮ್ಯಾವ್ನೀಸನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದನ್ನು ಕೂಡ ಒಂದೂವರೆ ಸ್ಪೂನಷ್ಟು ಹಾಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಕೆಚಪನ್ನು ಹಾಕೊಳ್ಳೋಣ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಆರ್ಗ್ಯಾನೋನ ಹಾಕೊಳ್ಳೋಣ. ನೀವು ಪಿಜ್ಜಾ ಜೊತೆ ಹಾಕೋತಿರಲ್ಲ, ಆ ಆರ್ಗ್ಯಾನೋನ ಹಾಕೊಳ್ಳೋಣ.
ಹಾಂ ಹಾಂ
ಸೊ ನಿಮ್ಮ ಹತ್ರ ಇವಾಗ ಮ್ಯಾವನೀಸ್ ಅದು ಇಲ್ಲ ಅಂದ್ರೂ ಆಶಾ, ಬರೀ ಕೆಚಪಲ್ಲಿನೂ ಕೂಡ ನೀವು ಇದು ರೆಸಿಪಿನ ಮಾಡ್ಕೋಬೋದು.
ಹ್ಞೂ
ಬಟ್ ಇನ್ನೂ ಹೆಲ್ದಿ ಆಮೇಲೆ ಇನ್ನೂ ಟೇಸ್ಟಿ ಮಾಡಬೇಕು ಅಂದರೆ ಸ್ವಲ್ಪ ಮ್ಯಾವನೀಸ್ ಎಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬರೀ ಕೆಚಪಲ್ಲಿನೂ ಕೂಡ ದಿಢೀರಂತ ಮಾಡ್ಕೋಬೋದು.
ಹೌದು
ಇದೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ನಾವು ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ, ಯಾಕಂದರೆ ನಾವು ಹಿಟ್ಟಿಗೆ ಬೇರೆ ಹಾಕೊಂಡಿರ್ತೀವಿ.
ಹೌದು.
ಸೊ ಈ ಮಸಾಲೆಗೆ ಎಷ್ಟು ಬೇಕು ಈ ಸ್ಟಫಿಂಗಕ್ಕೆ ಅಷ್ಟೇ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಉಪ್ಪನ್ನು ಹಾಕೊಂಡ ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾವು ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಹಿಟ್ಟು ಇವಾಗ ಒಂದು ಐದು ನಿಮಿಷ ನಮ್ಮ ಸ್ಟಫಿಂಗ್ ಆಗೋ ತನಕ ನೆಂದಿದೆ. ಇವಾಗ ಇದ್ರದ್ದೊಂದು ಚಿಕ್ಕದು ಉಂಡೆ ತಗೊಳ್ಳೋಣ. ನೀವು ಚಪಾತಿಗೆಲ್ಲ ಎಷ್ಟು ತಗೋತೀರೋ ಉಂಡೆ ಅದ್ರಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೋಡಿ, ಈ ಥರ. ನೋಡಿ, ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಬಿಟ್ಟು ಆಶಾ ನಾವು ಒಂದು ಸ್ವಲ್ಪ ಇದನ್ನು ಲಟ್ಟಿಸ್ಕೊಳ್ಳೋಣ. ಇದು ತುಂಬ ತೆಳುವಾಗಿರಬಾರ್ದು,
ಹಾಂ, ಮೀಡಿಯಮ್ ಆಗಿರ್ಬೇಕಲ್ಲ,
ಮೀಡಿಯಮ್ ಆಗಿ, ಚಪಾತಿಗಿಂತನೂ ದಪ್ಪ ಇರಬೇಕು.
ತುಂಬ ತೆಳುವಾಗೇನು ಲಟ್ಟಿಸ್ಕೊಳಂಗಿಲ್ಲ ಅಲ್ಲ?
ಇಲ್ಲ ಇಲ್ಲ, ದಪ್ಪ ಆಗೇನೆ ಇರಬೇಕು.
ಹ್ಞೂ
ಅಕಸ್ಮಾತ್ ನೀವು ಮಾಡಬೇಕಾದ್ರೆ ತುಂಬ ಜಾಸ್ತಿ ಓಪನ್ ಆಗ್ತಾ ಇದೆ, ಎಡ್ಜಸ್ ಎಲ್ಲ ಸೀಳ್ತಾ ಇದೆ ಅಂದರೆ ಇಲ್ಲಿ ನೀವು ಏನು ಮಾಡಿ ಅಂದರೆ ಒಂದು ರೌಂಡ್ ತಟ್ಟೆನ ತಗೊಂಡು ಕಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹೌದು.
ಇವಾಗ ನಮ್ಮದು ರೌಂಡಾಗಿ ಕರೆಕ್ಟಾಗಿ ಚೆನ್ನಾಗಿ ಬಂದಿದೆ, ಹಾಗಾಗಿ ನಾನೇನು ಕಟ್ ಮಾಡ್ಕೊಳ್ಳಲ್ಲ.
ಹ್ಞೂ
ಸೊ ಇವಾಗ ನಾವು ಇದನ್ನು ತವೆ ಮೇಲೆ ಬೇಯಿಸ್ಕೊಳ್ಳೋಣ.
ಹಾಂ, ನೋಡಿ, ಒಂದು ಪ್ಯಾನ್ನ ಬಿಸಿ ಇಟ್ಕೊಂಡಿದ್ದೀವಿ.
ಇವಾಗ ಇದ್ರ ಮೇಲ್ಗಡೆ ನಾವು ಮಾಡ್ಕೊಂಡಿರುವಂಥ ರೊಟ್ಟಿನ ಹಾಕೊಳ್ಳೋಣ ಆಶಾ. ಇದಕ್ಕೆ ನೀವು ರೊಟ್ಟಿನೂ ಅನ್ಬೋದು, ಚಪಾತಿನೂ ಅನ್ಬೋದು.
ಚಪಾತಿನೂ ಅನ್ಬೋದು.
ಸೊ ಇದನ್ನು ಇವಾಗ ಹೈ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ
ಈಗ ಸದ್ಯಕ್ಕೇನು ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಬೇಕಾಗಿಲ್ಲ, ಹಾಗೇ ಬೇಯಿಸ್ಕೊಳ್ಳೋದು.
ಹಾಗೇನೆ ಬೇಯಿಸ್ಕೊಬೇಕು.
ಇದು full zero oil recipe, ಇದು diet recipe.
Diet recipe.
ಇದಕ್ಕೆ ನಿಮಗೆ ಒಂದು ಹನಿನೂ ಎಣ್ಣೆ ಬೇಕಾಗಿಲ್ಲ.
ಹಾಂ ಹಾಂ
ಸೊ ನೋಡಿ, ಇದು ಇವಾಗ ಈ ಥರ ಬೇಯ್ದಿದೆಲ್ಲ ಆಯಿತಾ, ಇದನ್ನು ಟರ್ನ್ ಮಾಡ್ಕೊಳ್ಳೋಣ.
ಹ್ಞೂ
ಸೊ ನೋಡಿ, ಈ ಥರ. ಇವಾಗ ಇದಕ್ಕೆ ಏನು ಮಾಡೋದು ಅಂದರೆ ಪಟ್ ಅಂತ ಇದ್ರ ಮೇಲ್ಗಡೆ ಆಶಾ ಇವಾಗ ನಾನು ಸ್ವಲ್ಪ ಪನ್ನೀರನ್ನು ತುರ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಪನ್ನೀರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಪನ್ನೀರ್ ಹಾಕಿದರೆ ಇದು ತುಂಬ ಹೆಲ್ದಿ.
ಹ್ಞೂ ಹ್ಞೂ ಹೆಲ್ದಿಯಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹೌದು, ನೋಡಿ, ಈ ಥರ ಪನ್ನೀರನ್ನು ತುರ್ಕೊಳ್ಳೋಣ.
ನೀವು ಸ್ಟಫಿಂಗ್ ಮಾಡ್ಕೊಳ್ಳಿಲ್ಲ ಅಂದರೂ ರೊಟ್ಟಿನ ಹಾಗೆ ಕೂಡ ತಿನ್ಬೋದು, ಹಾಗೆ ಕೂಡ ತುಂಬ ಟೇಸ್ಟ್ ಇರುತ್ತೆ. ಯಾಕೆಂದರೆ ನಾವು ಮೊಳಕೆ ಕಾಳನ್ನ ಕೂಡ ಹಾಕಿ ಕಲಸಿರೋದ್ರಿಂದ ಹಾಗೇನೂ ಚೆನ್ನಾಗಿರುತ್ತೆ.
ಹೌದು, ಇವಾಗ ಹೌದು, ಪನ್ನೀರ್ ಹಾಕಿದ ತಕ್ಷಣ ಆಶಾ ಕೆಳಗಡೆ ಪನ್ನೀರ್ ಹಾಕ್ಕೊಳ್ಳಿ.
ಹ್ಞೂ
ಅದ್ರ ಮೇಲ್ಗಡೆ ನಾವು ಈ ಥರ ಇದು ಮಾಡ್ಕೊಂಡಿರುವಂಥ ವೆಜಿಟೇಬಲ್ ಸ್ಟಫಿಂಗನ್ನು ಹಾಕ್ಕೊಳ್ಳೋಣ.
ಸ್ಟಫ್. ಹ್ಞೂ
ಫ್ಲೇಮನ್ನು ಫುಲ್ ಝೀರೋ ಇಟ್ಕೊಳ್ಳಿ, ಇಲ್ಲಾಂದರೆ ಫ್ಲೇಮನ್ನು ಆಫೇ ಮಾಡ್ಕೊಂಡು ಬಿಡಿ ಇಷ್ಟೆಲ್ಲ ನಾವು ಹಾಕೊಳ್ಳೋ ತನಕ,
ಹಾಂ ಹಾಂ ಇಲ್ಲಾಂದರೆ ತಳ ಸೀದೋಗುತ್ತೆ.
ಇಲ್ಲಾಂದರೆ ತಳ ಸೀದೋಗುತ್ತೆ.
ಹ್ಞೂ
ಬಟ್ ಇದು ತುಂಬ ಫಾಸ್ಟಾಗಿ ಮಾಡ್ಬೇಕು ನೀವು ಈ ಪ್ರೋಸೆಸ್, ಇದನ್ನು ಫ್ಲೇಮ್ ಆನ್ ಇದ್ದರೆ.
ಹಾಂ ಹಾಂ ನಾವು ಈ ಥರ ಹೆಲ್ದಿಯಾಗಿ ಮಾಡಿಕೊಡ್ತಾ ಇದ್ರೆ ಮಕ್ಕಳು ಆಚೆ ಕಡೆ ಫುಡ್ಡೇ ಕೇಳಲ್ಲ.
ಹೌದು. ಸೊ ಇವಾಗ ಮತ್ತೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನಾವು ಪನ್ನೀರನ್ನು ತುರ್ಕೊಳ್ಳೋಣ. ನೋಡಿ, ಈ ಥರ ಪನ್ನೀರನ್ನು ತುರ್ಕೊಂಡು ಇದ್ರ ಮೇಲ್ಗಡೆ ಇವಾಗ ಚೀಸನ್ನು ತುರ್ಕೊಳ್ಳೋಣ. ಇದು ಮಸಾಲೆ ಇದೆ ಅಲ್ಲ, ಜಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಆಮೇಲೆ ಒಂದು ಸ್ವಲ್ಪ ಆರ್ಗ್ಯಾನೋನ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ.
ಹಾಂ
ಇಷ್ಟೆಲ್ಲ ಮಾಡಿಬಿಟ್ಟು ಆಶಾ, ಇದನ್ನು ಜಸ್ಟ್ ನೀವು ಒಂದು ಸರ್ತಿ ಈ ಥರ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸರಿ ಸೀದೋಗಲ್ಲ.
ಓಕೆ. ಹಾಂ ಹಾಂ
ಇವಾಗ ಇಮಿಡಿಯೇಟಾಗಿ ಇದ್ರ ಮೇಲ್ಗಡೆ ಒಂದು ನಾವು ಈ ಥರ ಲಿಡ್ಡನ್ನು ಮುಚ್ಚಿಬಿಟ್ಟು ಫುಲ್ ಲೋ ಫ್ಲೇಮಲ್ಲಿ ಒಂದೇ ಒಂದು ನಿಮಿಷ, ಒಂದು ನಿಮಿಷನೂ ಬೇಡ, ಒಂದು ಅರ್ಧ ನಿಮಿಷನೇ ನಾವು ಇದನ್ನು ಈ ಥರ ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ ಓಕೆ,
ನೋಡಿ, ಇವಾಗ ಸ್ಟೋವ್ನ ಆಫ್ ಮಾಡ್ಕೊಂಡಿರೋದು. ಆಫ್ ಮಾಡಿಕೊಂಡು ಈ ಮೇಲ್ಗಡೆ ಪ್ಲೇಟನ್ನು ನಿಧಾನಕ್ಕೆ ತಕ್ಕೊಳ್ಳಿ, ಯಾಕಂದರೆ ಇದು ಬಿಸಿಯಾಗಿರುತ್ತೆ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಾಶ.
ತುಂಬಾ ಚೆನ್ನಾಗಿದೆ. ನಾವು ಆಚೆ ಕಡೆ ಪಿಜ್ಜಾ ಅನ್ನೋದನ್ನು ತಿನ್ನೋದಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ನೋಡಿ, ಕೆಳಗಡೆನೂ ಸೀದೋಗಿಲ್ಲ, ಎಷ್ಟು ಚೆನ್ನಾಗಾಗಿದೆ, ಪರ್ಫೆಕ್ಟಾಗಿದೆ ಅಲ್ವಾ?
ಹೌದು.
ನೋಡಿ, ಬಾಯಲ್ಲಿ ನೀರು ಬರ್ತಾ ಇದೆಯಾ? ಲೆಸ್ ಆಯಿಲು, ಝೀರೋ ಆಯಿಲು, ಮನೇಲಿ ಎಣ್ಣೆ ಇಲ್ಲ ಅಂದ್ರೂ ಈ ಥರ ಅಡುಗೆ ಮಾಡ್ಕೊಳ್ಳಿ.
ಹಾಂ, ಹೆಲ್ದಿಯಾಗಿ ಹೆಲ್ದಿಯಾಗಿರಿ.
ಸೊ ಇದನ್ನು ಇವಾಗ ಹೌದು, ಸೊ ಇವಾಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ.
ಒಂದು ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದೀವಿ.
ಬಿಸಿ ಬಿಸಿ ನಮ್ಮದು ಪಿಜ್ಜಾ ರೆಡಿ ಇದೆ.
ಸೂಪರಾಗಿದೆ ರೊಟ್ಟಿ ಪಿಜ್ಜಾ.
ರೊಟ್ಟಿ ಪಿಜ್ಜಾ ತುಂಬ ಹೆಲ್ದಿ. ನೀವು ಶಾಪಲ್ಲಿ ಈ ಥರ ಮಿಲೆಟ್ಸದ ಪಿಜ್ಜಾ ತಿನ್ನೋಕೆ ಹೋದರೆ ಆಶಾ, ತುಂಬ ಕಾಸ್ಟ್ಲಿನೂ ಬರುತ್ತೆ, ಬಟ್ ಈ ಥರ ಟೇಸ್ಟು ಇರಲ್ಲ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ, ಸೇಮ್ ಪಿಜ್ಜಾ ಥರನೇ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ಥರ ನಾವು ಪಿಜ್ಜಾನ ಕಟ್ ಮಾಡ್ಕೊಂಡಿರೋದು. ಸೊ ಎಲ್ಲ ಹಿಟ್ಟು ಮತ್ತು ಸ್ಪ್ರೌಟ್ಸಿಂದ ಕೂಡ ಈ ಥರ ಒಂದು ಒಳ್ಳೆಯ ರೆಸಿಪಿನ ಮಕ್ಕಳಿಗೆ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ಸೊ ಇವಾಗ ಇದನ್ನು ಆಶಾ ಟೇಸ್ಟ್ ಮಾಡಿ ಹೇಳ್ತಾಳೆ. ಸೊ ನೋಡಿ, ನಮ್ಮದು ಹೆಲ್ದಿ ಪಿಜ್ಜಾ ರೆಡಿಯಾಗಿದೆ ನೋಡಾಶಾ. ಸೊ ನಿಮಗೆ ಇದು ಹೇಗೆ ಅನ್ನಿಸ್ತು ರೆಸಿಪಿ?
ಹ್ಞೂ ತುಂಬ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಕೆಳಗಡೆ ಸೀದೋಗಿಲ್ಲ?
ಪಿಜ್ಜಾ ಇದ್ದಂಗೆ ಇದೆ. ಇಲ್ಲ, ಕೆಳಗಡೆನೂ ಕ್ರಿಸ್ಪಿಯಾಗಿ ಅನ್ನಿಸ್ತಾ ಇದೆ, ಸೀದೋಗಿಲ್ಲ, ತುಂಬ ಚೆನ್ನಾಗಿದೆ.
ಓಕೆ,
ನೀನು ಟೇಸ್ಟ್ ಮಾಡಿ ನೋಡು,
ನಾನು ನೋಡ್ತೀನಿ. ನೋಡಿ, ನಾನು ಕೂಡ ಇದನ್ನು ಟೇಸ್ಟ್ ಮಾಡ್ತೀನಿ. ಸೊ ನೋಡಿ, ನಾನು ಇವಾಗ ಪಿಜ್ಜಾನ ಟೇಸ್ಟ್ ಮಾಡ್ತೀನಿ. ಹ್ಞೂ
ಚೆನ್ನಾಗಿದೆ ಅಲ್ಲ?
ಬಾ, ಎಷ್ಟು ಚೆನ್ನಾಗಿದೆ ಅಂದರೆ ಕೆಳಗಡೆನೂ ಕೂಡ ಸೀದೋಗಿಲ್ಲ ನೋಡಿ, ಎಷ್ಟು ಚೆನ್ನಾಗಾಗಿದೆ, ಸ್ವಲ್ಪ ಸೀದೋಗಿಲ್ಲ. ಆ ಫ್ಲೇವರು, ಆ ಘಮ ಇನ್ನೊಂದು ಬೈಟ್ ತಿಂದು ಹೇಳ್ತೀನಿ.
ಹ್ಞೂ ಮೊಳಕೆ ಕಾಳಿಂದನೂ ತುಂಬಾ ಹೆಲ್ದಿಯಾಗಿ ಮಾಡ್ಬೋದು.
ಹ್ಞೂ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಮಾಡಿ ನೀವೇ ತಿಂತೀರಾ, ಇನ್ನೊಬ್ಬರಿಗೂ ಶೇರ್ ಮಾಡಲ್ಲ. ಅಷ್ಟು ಹೆಲ್ದಿ, ಅಷ್ಟು ನ್ಯೂಟ್ರಿಷಿಯಸ್ಸು. ಸೊ ಸ್ಪ್ರೌಟ್ಸಿಂದ ಈ ಥರ ಒಂದು ಹೆಲ್ದಿ ರೆಸಿಪಿ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ ಎವ್ರಿ ಡೇ ಮಧ್ಯಾಹ್ನ ಎರಡೂವರೆಗೆ.
ಎರಡೂವರೆಗೆ
ಮತ್ತು ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ತಿಳಿಸಿ.
ಮತ್ತು ನಿಮಗೆ ಏನಾದರೆ ಈ ಥರ ಹೊಸ ರೆಸಿಪೀಸ್ಗಳು ಗೊತ್ತಿದ್ದರೆ ನಮಗೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪೀಸ್ ಜೊತೆ Wishful Aduge ಮನೆಯಲ್ಲಿ.
Wishful ಅಡುಗೆ.
Thank you.
Thank you.